ಸ್ನೇಹಿತರೆ ನಮಸ್ತೆ. ನಾವು ನೆಟ್ಸರ್ಫ್ ಕಮ್ಯುನಿಕೇಷನ್ ಪ್ರೈವೇಟ್ ಲಿಮಿಟೆಡ್ ಇಂದ ನೆಟ್ಸರ್ಫ್ ಡಿಸ್ಟ್ರಿಬ್ಯೂಟರ್ ಆಗಿದ್ದೀರಿ. ನನ್ನ ಹೆಸರು ಪ್ರದೀಪ್ ಕುಮಾರ್ ಹಾಗೂ ನಮ್ಮ ಸಹೋದ್ಯೋಗಿ ದೇವಪ್ರಸಾದ್ ಸರ್ ಇದ್ದಾರೆ. ನಾವು ನೆಟ್ಸರ್ಫ್ ಸಂಸ್ಥೆಯ ಉತ್ಪನ್ನವಾದಂಥ ಶೇತು ಸ್ಟಿಮ್ರಿಚ್ ಹಾಗೂ ಎನ್ ಪಿ ಕೆನ ಡ್ರೆಂಚ್ ಮಾಡಿ ಸ್ಟಿಮ್ರಿಚ್ ಮತ್ತು ಬಯೋ ನೈಂಟಿ ನೈನ್ ನಾವು ಸ್ಪ್ರೇ ಮಾಡಿಸಿದ್ದೀರಿ. ಪ್ರಗತಿಪರ ರೈತರಾದಂಥ ಸುಬ್ರಾಯಪ್ಪನವರು ಈ ಪ್ರಾಡಕ್ಟ್ನ ಬಳಕೆ ಮಾಡಿದ್ದಾರೆ. ಅವರ ಅನಿಸಿಕೆನ ಈಗ ಕೇಳಿ ತಿಳಿಯೋಣ. ಸರ್ ನಮಸ್ತೆ ಸರ್.
ಸರ್, ನನ್ನ ಸುಬ್ರಾಯಪ್ಪ ಕಾರ್ಲಾಪುರ ಅಂತ ಹೇಳಿ. ನಾವು ಈ ಬ್ರೋಕ್ಲಿ ಸೊಸಿ ಉಣ್ದಾಗ ಒಂದು ಇಪ್ಪತ್ತು ದಿವಸ ಆಯಿತು. ಇಪ್ಪತ್ತು ದಿವಸದಿಂದ ಏನು ಡೆವಲಪ್ಮೆಂಟ್ ಬಂದಿರಲಿಲ್ಲ ಈ ಬ್ರೋಕ್ಲಿ ಸೊಸಿ. ಇಪ್ಪತ್ತು ದಿನ ಆದಮೇಲೆ ನಮಗೆ ಕಾರ್ಲಾಪುರ ಮಂಜುನಾಥ್ ಅಂತ ಹೇಳಿ ಈ ದೇವಪ್ರಸಾದ್ ಸರ್ನ ಪರಿಚಯ ಮಾಡಿಕೊಟ್ರು. ಅವ್ರನ್ನ ಕರ್ಕೊಂಬಂದು ತೋಟ ತೋರಿಸಿದಾಗ ಈ ತೋಟ ನೋಡ್ಬಿಟ್ಟು ನನಗೆ ಸ್ಟಿಮ್ ರಿಚ್ ಕೊಟ್ಟರು. ಈ ಸ್ಟಿಮ್ ರಿಚ್ ಕೊಟ್ಟಾಗ ಒಂದು ಸಾರಿ ನಾನು ಡ್ರಿಂಚಿಂಗ್ ಮಾಡಿದೆ, ಒಂದು ಎರಡು ಸಾರಿ ಬಂದು ಸ್ಪ್ರೇ ಮಾಡಿದೆ. ಹತ್ತೊಂದು ವಾರ ಹದಿನೈದು ದಿವ್ಸಕ್ಕೆಲ್ಲ ಗಿಡ ಫುಲ್ ಡೆವಲಪ್ಮೆಂಟ್ ಆಯಿತು. ನನಗೆ ಭಾರಿ ಚೆನ್ನಾಗಿ ಖುಷಿ ಆಯಿತು. ಮತ್ತು ದೇವಪ್ರಸಾದ್ ಸರ್ ಕರೆದು ತೋಟ ತೋರಿಸಿದಾಗ ಅವರು ಭಾರಿ ಆಶ್ಚರ್ಯಪಟ್ಟರು. ನನಗೆ ಭಾರಿ ಸಂತೋಷ ಆಯ್ತು ಸರ್.
ಸರ್, ಇದಕ್ಕೂ ಮುಂಚೆ ನೀವು ಏನೇನು ಗೊಬ್ಬರಗಳು ಕೊಟ್ಟಿದ್ದೀರಾ ಸರ್?
ಸರ್, ನಾನು ಬಂದು ದನಿನ ಗೊಬ್ಬರ ಕೊಟ್ಟಿದ್ದೆ, ಮತ್ತು ಈ ಫರ್ಟಿಲೈಸರ್ ಗೊಬ್ಬರ ಎಲ್ಲ ಕೊಟ್ಟಿದ್ದೆ. ಅದರಲ್ಲೇನು ನನಗೆ ಡೆವಲಪ್ಮೆಂಟ್ ಕಂಡು ಬಂದಿರಲಿಲ್ಲ.
Okay sir.
ಇದು ಸ್ಟಿಮ್ ರಿಚ್ಚು ಬಯೋ ನೈನ್ಟೀನ್ ಇದೆಲ್ಲ ನಾನು ಸ್ಪ್ರೇ ಮತ್ತು ಡ್ರಿಂಚಿಂಗ್ ಮಾಡಿದಾಗ ಒಂದು ಹದಿನೈದು ಇಪ್ಪತ್ತು ದಿವಸಕ್ಕೆಲ್ಲ ಫ್ಲವರ್ ಬರೋಕ್ಕೆ ಸ್ಟಾರ್ಟ್ ಆಯಿತು.
Okay sir.
ಉಣಿದ್ದ ಒಂದು ಇಪ್ಪತ್ತು ದಿನ ಆದಮೇಲೆ.
Okay sir.
ಈಗ ಅದನ್ನ ನಾನು ನನಗೆ ಬೇಕಾದ ಸ್ನೇಹಿತರುಗಳಿಗೆಲ್ಲ ನಾನು ಹೇಳಬಲ್ಲೆ.
Some product drenching ಒಂದ್ಸರಿ ಮಾಡಿದ್ದೀರಲ್ವ sir?
ಇಲ್ಲ, ಹೌದು ಸರ್, ಒಂದು ಸಾರಿ ಮಾಡಿದ್ದೆ.
Stimrich bio ninety nine spray ಎಷ್ಟು ಸರಿ ಮಾಡಿದ್ದೀರಾ ನಂತರ?
ಸ್ಪ್ರೇ ಅದು ಒಂದೆರಡು ಸಾರಿ ಮಾಡಿದ್ದೀನಿ ಸರ್.
ಎರಡು ಸರಿ ಮಾಡಿದ್ದೀರಾ. ಒಂದು ಸ್ಪ್ರೇಯಿಂದ ಇನ್ನೊಂದು ಸ್ಪ್ರೇಗೆ ನಿಮಗೆ ಡಿಫ್ರೆನ್ಸ್ಗಳು ಯಾವ ಥರ ಚೇಂಜ್ ಆಗೋಕ್ಕೆ ಸ್ಟಾರ್ಟ್ ಆಯಿತು ಸರ್?
ಗಿಡ ದಿನ ದಿನಕ್ಕೂ ಚೇಂಜ್ ಆಗ್ತಾ ಬಂತು ಸರ್ ಇದು.
ಸರಿ ಸರ್. ರೈತರಿಗೂ ಕೂಡ ನೀವು ಇದನ್ನು ಬಳಕೆ ಮಾಡೋಕ್ಕೆ ತಿಳಿಸ್ತೀರಾ?
ಹೌದು ಸರ್, ತಿಳಿಸ್ತೀನಿ, ಸಂತೋಷವಾಗಿ ತಿಳಿಸ್ತೀನಿ ಸರ್.
ಹಾಂ ಸರ್. ಇದು ನಿಮಗೆ ಪ್ರಾಡಕ್ಟ್ನ ನೀವು ಬಳಕೆ ಮಾಡಿದ್ದೀರಾ, ಕೆಮಿಕಲ್ಗೂ ಮತ್ತು ನಮ್ಮ ಪ್ರಾಡಕ್ಟ್ ಆರ್ಗ್ಯಾನಿಕ್ ಆಗಿರೋದ್ರಿಂದ ನಿಮಗೆ ಬೆಲೆಯಲ್ಲಿ ವ್ಯತ್ಯಾಸಗಳೇನಿದೆ?
ಹೌದು ಸರ್. ಸರ್, ಬೆಲೆನಲ್ಲಿ ಇದು ಆರ್ಗ್ಯಾನಿಕ್ ನಮಗೆ ಭಾರಿ ಕಡಿಮೆ ಬೆಲೆಯಲ್ಲಿ ಸಿಕ್ತು. ಸಿಕ್ಕಿದ್ರೂ ಬೆಳೆ ಭಾರಿ ಚೆನ್ನಾಗಿ ಬಂತು. ಆರ್ಗ್ಯಾನಿಕ್ ನನಗೆ ಭಾರಿ ಒಳ್ಳೇದು ಅನ್ನಿಸ್ತು. ಆದರೂ ನಾನು ನಮಗೆ ಸ್ನೇಹಿತರಿಗೆ, ತೋಟ ಮಾಡೋ ಅಂಥ ಸ್ನೇಹಿತರುಗಳಿಗೆಲ್ಲ ನಾನು ಇದನ್ನ ಬಳಸಬೇಕು ಅಂತ ನನಗೆ ಅನುಭವ ಚೆನ್ನಾಗಾಯ್ತು ಸರ್.
Okay sir. Sir, ಮತ್ತೊಮ್ಮೆ ನಿಮ್ಮ ಹೆಸರು ಮತ್ತು ಊರು, ಫೋನ್ ನಂಬರ್ನ ಹೇಳೋದಾದರೆ ಈ ವಿಡಿಯೋ ನೋಡ್ತಿರೋಂಥ ವೀಕ್ಷಕರು ಮತ್ತೆ ನಿಮಗೆ ಫೋನ್ ಮಾಡಿ ಕೇಳ್ತಾರೆ ಸರ್.
ಸರ್, ನನ್ನ ಹೆಸರು ಬಂದು ಎಂ ಸುಬ್ರಾಯಪ್ಪ, ಕಾರ್ಲಾಪುರ, ಸೊನ್ನೆನಹಳ್ಳಿ. ನಮ್ಮ ಹೋಬಳಿ ಬಂದು ಯಲಹಂಕ ತಾಲೂಕು, ಹೆಸರುಘಟ್ಟ ಹೋಬಳಿ. ನನ್ನ ಮೊಬೈಲ್ ನಂಬರ್ ಬಂದು nine double eight six zero five four six one five.
Okay, thank you sir.
Okay sir.